ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು Sampatmedia ಚಾನಲ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಅದೇ ರೀತಿ ಹಾಗೆ ನೋಡ್ತಾ ಇರೋರಿಗೆ ಪ್ಲೀಸ್ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಒಂದು 10ನೇ ತರಗತಿ ಅಂತಂದರೆ SSLC ವಿದ್ಯಾರ್ಥಿಗಳಿಗೆ ಒಂದು ವಿಶಿಷ್ಟವಾದಂಥ ಒಂದು ದಿನವಾದದ್ದು ನಾಳೆ, ಅಂದರೆ ಮೇ 2ನೇ ತಾರೀಕು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಏನು ನಾವು KSEB 2/2025 ಬೆಳಗ್ಗೆ 12:30 ನಂತರ SSLC ಪರೀಕ್ಷೆಯ ಫಲಿತಾಂಶವನ್ನು ಅಧಿಕೃತವಾಗಿ ಘೋಷಿಸಲಿದೆ. ಎಲ್ಲ ವಿದ್ಯಾರ್ಥಿಗಳಿಗೆ ಖುಷಿ ತರ್ತಕ್ಕಂಥ ಒಂದು ಅದೃಷ್ಟ ದಿನವೊಂದಂತಲೇ ಹೇಳ್ಬೋದು. ಮೇ 2, 2025 ಮಧ್ಯಾಹ್ನ 12:35 ನಂತರ ವಿದ್ಯಾರ್ಥಿಗಳು ತಮ್ಮ ಪರೀಕ್ಷಾ ಆನ್ಲೈನ್ನಲ್ಲಿ ನೋಡ್ಕೊಳ್ಬೋದು. SSLC ಪರೀಕ್ಷೆಯ ಫಲಿತಾಂಶದ ಬಗ್ಗೆ ಪ್ರಮುಖವಾದಂಥ ಮಾಹಿತಿಗಳನ್ನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ವೆಬ್ಸೈಟ್ಗಳಾಗಿರ್ಬೋದು, ಮೊಬೈಲ್ ಮೂಲಕ ಹೇಗೆ ನೋಡ್ಕೊಳ್ಬೋದು ಅನ್ಬೋದು, ಅಥವಾ ಫಲಿತಾಂಶ ನಂತರ ಹಂತ ಏನೆಲ್ಲ ನೀವು ನೋಡ್ಕೊಳ್ಬೇಕು, ಅದರ ಜೊತೆಗೆ ಮುಖ್ಯವಾದಂಥ ಸೂಚನೆ ಕೂಡ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಈ ವಿಡಿಯೋಸ್ನ ನೋಡಿ. SSLC ಪರೀಕ್ಷೆಯ ಫಲಿತಾಂಶ ಮೇ 2, 2025 ಮಧ್ಯಾಹ್ನ 12:30ರ ನಂತರ ಅಧಿಕೃತ ವೆಬ್ಸೈಟ್ ಆದಂಥ https://karresults.nic.in ವೆಬ್ಸೈಟ್ನಲ್ಲಿ SSLC ಫಲಿತಾಂಶವನ್ನು ನೋಡ್ಬೋದು. ಅಧಿಕೃತ ವೆಬ್ಸೈಟ್ ನಾನೇನು ಹೇಳಿದ್ದೀನಿ, ಅದಕ್ಕೆ ಹೋಗಿ ನೋಂದಣಿ ಸಂಖ್ಯೆ ಅಂದರೆ ರಿಜಿಸ್ಟರ್ ನಂಬರ್ ಹಾಗೂ ಜನ್ಮ ದಿನಾಂಕ, ಡೇಟ್ ಆಫ್ ಬರ್ತ್ ನಮೂದನ್ನು ನೀವು ಸಲ್ಲಿಸಿ ಒಂದು ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಫಲಿತಾಂಶದ ಪುಟದಲ್ಲಿ ನೀವು ಕಾಣ್ಬೋದು. ಅದನ್ನು ನೀವು ಪ್ರಿಂಟೌಟ್ ಮಾಡಿ ಕೂಡ ತೆಗೆದುಕೊಳ್ಬೋದು. ಅದೇ ರೀತಿ PDF ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಮೊಬೈಲ್ ಮೂಲಕ ಕೂಡ ನೀವು SSLC ಫಲಿತಾಂಶವನ್ನು ಹೇಗೆ ನೋಡ್ಕೊಳ್ಬೇಕಂತ SMS ಮುಖಾಂತರ ಕೂಡ ನೀವು ನೋಡ್ಕೊಳ್ಬೋದು. ಅದು ಹೇಗೆ ಅಂತಂದರೆ KAR10 space ಕೊಟ್ಟು ರಿಜಿಸ್ಟರ್ ನಿಮ್ಮ ಒಂದು ರಿಜಿಸ್ಟರ್ ನಂಬರನ್ನು ಹಾಕಿ 56263ಗೆ ಕಳಿಸಿ. ಸೊ ನಿಮ್ಮ ರಿಸಲ್ಟ್ ನಿಮ್ಮ ಮೊಬೈಲ್ಗೆ SMS ಮೂಲಕ ಸಿಗುತ್ತೆ. ಮೊಬೈಲ್ ಅಪ್ಲಿಕೇಶನ್ ಕೂಡ ಲಭ್ಯ ಇದೆ. ಅದು KSEAB SSLC result ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಗೂಗಲ್ ಪ್ಲೇಸ್ಟೋರ್ ಅಥವಾ ಆ್ಯಪ್ ಸ್ಟೋರ್ನಿಂದ. ಅಲ್ಲಿ ಕೂಡ ನೀವು ನೋಂದಣಿ ಸಂಖ್ಯೆ, ಡೇಟ್ ಆಫ್ ಬರ್ತ್ ಹಾಕೋದ್ರಿಂದ ನೀವು ಕೂಡ ಅಲ್ಲಿ ಕೂಡ ನೋಡ್ಕೊಳ್ಬೋದು. ಅದೇ ರೀತಿ ಫ್ರೆಂಡ್ಸ್ ಮತ್ತು ಪಾಲಕರಿಗೆ ನಾನು ಒಂದು ವಿಷಯನ ಹೇಳಲಿಕ್ಕೆ ಬಯಸ್ತೇನೆ. ಫಲಿತಾಂಶ ನಂತರ ಕೆಲವೊಂದಿಷ್ಟು ಹಂತಗಳಿರ್ತವೆ. ಆ ಹಂತಗಳಲ್ಲಿ ನೆನಪಿಟ್ಕೊಳ್ಳಿ. ಒಂದು ಮಾರ್ಕ್ಸ್ ಕಾರ್ಡ್ ಸ್ಕೂಲ್ನಿಂದಲೇ ಪಡೆದುಕೊಳ್ಬೇಕು. ಜೊತೆಗೆ ನಿಮಗೇನಾದರೂ ವ್ಯಾಲ್ಯೂಯೇಷನ್ನಲ್ಲಿ ಏನಾದರೂ ಕನ್ಫ್ಯೂಷನ್ ಆಗಿದ್ದರೆ ರೀಟೋಟಲಿಂಗ್ ಅಥವಾ ರಿವಾಲ್ಯೂಯೇಷನ್ಸ್ಗೆ ಅರ್ಜಿ ಸಲ್ಲಿಸಲು ಕೂಡ ಅವಕಾಶ ಇರುತ್ತೆ. ಪುನಃ ಪರೀಕ್ಷೆ ಬರಲಿ ಕೂಡ ಸಪ್ಲಿಮೆಂಟರಿ ಎಕ್ಸಾಮ್ ಕೂಡ ಇರುತ್ತೆ. ಯಾರಾದರೂ ಫೇಲ್ ಆದರೆ ಕೂತ್ಕೊಳ್ಬೋದು. ಅಧಿಕೃತ ವೆಬ್ಸೈಟ್ ಲಿಂಕ್ ಅಂತಂದರೆ ಕರ್ನಾಟಕ SLC result 2025. ಅದೇ ರೀತಿ KSEAB ಅಧಿಕೃತ ವೆಬ್ಸೈಟ್ ಅದರಂತೆ www.kseab.karnataka.gov.inನಲ್ಲಿ ನೀವು ಕೂಡ ನೋಡ್ಬೋದು.
ಪೋಷಕರಿಗೆ ಹಾಗೂ ವಿದ್ಯಾರ್ಥಿಗಳ ಗಮನಕ್ಕೆ ಏನಂತಂದರೆ, ಫಲಿತಾಂಶ ದಿನ ವೆಬ್ಸೈಟ್ ತುಂಬಾ ಟ್ರಾಫಿಕ್ ಇರೋದ್ರಿಂದ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಸ್ವಲ್ಪ ತಾಳ್ಮೆಯಿಂದ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಕ್ ವೆಬ್ಸೈಟ್ಗಳಿಂದ ದೂರ ಇರಿ. ನಾನೇನು ಕೆಲವೊಂದಿಷ್ಟು ಸೈಟ್ಗಳನ್ನು ಹೇಳಿದ್ದೀನಿ, ಅದರಲ್ಲಿ ಮಾತ್ರ ನಿಮಗೆ ಲಭ್ಯವಾಗಿದ್ದು, ಬೇರೆ ಯಾವುದೇ ವೆಬ್ಸೈಟ್ ಆಗಿರ್ಬೋದು, ಯಾವುದೇ ಆ್ಯಪ್ನಲ್ಲಿ ಕೂಡ ನೀವು ನೋಡ್ತಕ್ಕದ್ದಲ್ಲ. ಎಲ್ಲರಿಗೂ Sampatmedia ಚಾನಲ್ ಪರವಾಗಿ ನೀವು ಉತ್ತಮ ಅಂಕಗಳನ್ನು ಗಳಿಸಿ ಉತ್ತಮ ಕಾಲೇಜ್ನಲ್ಲಿ ಪ್ರವೇಶ ಪಡೀಲಿ ಅಂತ ಹೇಳಿ ಎಲ್ಲರೂ ಕೂಡ ಆಲ್ the best ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮೆಲ್ಲರ ಭವಿಷ್ಯದ ಗುರಿಗಳ ದಿಕ್ಕನ್ನು ಬದಲಾವಣೆ ಮಾಡಲು ಈ ಫಲಿತಾಂಶ ದಾರಿದೀಪವಾಗಲಿ. ಇನ್ಫಾರ್ಮೇಷನ್ SSLC ವಿದ್ಯಾರ್ಥಿಗಳಿಗೆ. ಇಂಥ ಒಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ SSLC ನಂತರ ಏನು ಮಾಡಬೇಕು, ಅದೇ ರೀತಿ PUC ನಂತರ ಏನು ಮಾಡಬೇಕು ಅನ್ನುವಂಥ ಕೂಡ ವಿಡಿಯೋಸ್ ಕೂಡ ನಾನು ಮಾಡ್ತಾ ಇದ್ದೀನಿ. ಸೊ ಎಲ್ಲ ವಿಡಿಯೋಸ್ಗಳಿಗೆ ಆದಷ್ಟು ಬೇಗ ವಿಡಿಯೋಸ್ಗಳು ಬರುತ್ತೆ. ಸೊ ಅದನ್ನು ಕೂಡ ನೀವು ವೇಟ್ ಮಾಡಿ, ಹಾಗೆ ವಾಚ್ ಮಾಡಿ ಅಂತ ಅವು ಇಂಪಾರ್ಟೆಂಟ್ ವಿಡಿಯೋಸ್ಗಳು ಕೂಡ ನಿಮಗೆ ತಂದು ಒಪ್ಪಿಸ್ತೀನಿ. ಸೊ ಆ ವಿಡಿಯೋಸ್ಗಳಿಗೆ ವೇಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. All the best for the SSLC results.